ಎಟಿಎಂ ಸ್ಥಗಿತ ಗ್ರಾಹಕರ ಪರದಾಟ, ಎಟಿಎಂ ಮುಂದೆ ಗ್ರಾಹಕರ ಪ್ರತಿಭಟನೆ. ಗೌರಿಬಿದನೂರು ತಾಲೂಕಿನ ತೊಂಡೇಭಾವಿ ಹೋಬಳಿ ಕೇಂದ್ರ ಸ್ಥಾನದಲ್ಲಿರುವ ಎಸ್ಬಿಐ ಶಾಖೆಯ ಎಟಿಎಂ ಕಳೆದ 4 ತಿಂಗಳಿನಿಂದ ಬಾಗಿಲು ಮುಚ್ಚಿದೆ. ಹೀಗಾಗಿ ಗ್ರಾಹಕರು ಹಣ ಪಡೆಯಲು ಪರದಾಡಬೇಕಾದ ಸ್ಥಿತಿ ನಿರ್ಮಾಣವಾಗಿದೆ ಅಂತ ಸ್ಥಳೀಯರಾದ ಸತ್ಯನಾರಾಯಣ ಅವರು ಆರೋಪಿಸಿದ್ದಾರೆ. ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಸುತ್ತಮುತ್ತಲಿನ 7 ಪಂಚಾಯಿತಿಗೆ ಇದುವೇ ಒಂದೇ ಕೇಂದ್ರ ಸ್ಥಾನವಾಗಿದ್ದು, ಸುತ್ತಮುತ್ತಲಿನ ಹಳ್ಳಿಗಳಿಗೆ ಇದುವೇ ಕೇಂದ್ರವಾಗಿದೆ. ಎಟಿಎಂ ಯಂತ್ರ ಇಲ್ಲದೆ ಸಮಸ್ಯೆಯಿಂದ ಗ್ರಾಹಕರು ಹಣ ಪಡೆಯಲು ಪರದಾಡುವಂತಾಗಿದೆ. ಕಳೆದ 4 ತಿಂಗಳಿನಿಂದ ಬಾಗಿಲನ್ನೇ ತೆಗಿತಾ ಇಲ್ಲ ಅಂತ ಆರೋಪಿಸಿದ ಅವರು, ಒಂದು ವಾರದ ಒಳಗೆ ಇದಕ್ಕೆ ಸಂಬಂಧಿಸಿದ ಮೇಲಾಧಿಕಾರಿಗಳು ಕೂಡಲೇ ಸರಿಪಡಿಸಬೇಕು, ಇಲ್ಲವಾದಲ್ಲಿ ಉಗ್ರವಾದ ಹೋರಾಟ ಮಾಡಲಾಗುವುದು ಅಂತ ಆಗ್ರಹಿಸಿದ್ದಾರೆ.
ಇದು ತೊಂಡೇಭಾವಿ ರೈಲ್ವೆ ಸ್ಟೇಷನ್, ಗೌರಿಬಿದನೂರು ತಾಲೂಕು, ಚಿಕ್ಕಬಳ್ಳಾಪುರ ಜಿಲ್ಲೆ. ಇಲ್ಲಿ SBI ATM November 8ರಂದು ಕಾರ್ಯ ಮಾಡೋದು ಸ್ಥಗಿತ ಆಗಿದೆ. ಏನೋ ನ್ಯೂನತೆಗಳಿದಾವೆ ಅಂತೇಳಿ ಮಿಷಿನ್ ಬ್ಯಾಂಕ್ ಅವರನ್ನೇ ತಗೊಂಡೋಗಿದ್ದಾರೆ. ಹೊಸ ಮಿಷಿನ್ ಅಳವಡಿಸ್ತೀವಿ ಅಂತ ಹೇಳಿ ಇದುವರೆಗೂ ಕೂಡ ಯಾವುದೇ ಮಿಷಿನ್ ಅಳವಡಿಸಿಲ್ಲ. ಇಲ್ಲಿ ವೃದ್ಧಾಪ್ಯ ವೇತನ ತಗೋಬೇಕಾಗ್ಲಿ, ನರೇಗಾ ದುಡ್ಡು ತಗೋಬೇಕಾಗ್ಲಿ, ಮತ್ತೆ ಏನು ಸಣ್ಣ ಪುಟ್ಟ ವ್ಯಾಪಾರಿಗಳಿಗಾಗ್ಲಿ, ಇದೇ ಎಟಿಎಂ ನ ಅವಲಂಬಿಸ್ಕೊಂಡಿದ್ದಾರೆ ನಮ್ಮ ಸಾರ್ವಜನಿಕರೆಲ್ಲ. ಆದ್ರೆ ಇದುವರೆಗೂ ನವೆಂಬರ್ 28 ಅಂದ್ರೆ ನೀವೇ ಲೆಕ್ಕ ಮಾಡಿ, ಇದುವರೆಗೂ ನಾವು ಅಧಿಕಾರಿಗಳಿಗೆ ಫೋನ್, ಮೇಲ್ ಅಧಿಕಾರಿಗಳು ಕೂಡ ಫೋನ್ ಮಾಡ್ತಾ ಇದೀವಿ. ಯಾವುದೇ ಅಧಿಕಾರಿಗಳು ಕೂಡ ಭರವಸೆ ಕೊಡ್ತಾ ಇದಾರೆ ಆಗ್ಲೇ, ಇದುವರೆಗೂ ಕೂಡ ಯಾವುದೇ ಒಂದು ಆಕ್ಷನ್ ತಗೊಂಡಿಲ್ಲ. ಆಮೇಲೆ ಇದೊಂದೇ ಎಟಿಎಂ ಈ ಊರಲ್ಲಿ. ಆಕ್ಚುಲಿ ಈ ಊರಲ್ಲಿ ತುಂಬಾ ಬಿಸ್ನೆಸ್ ಏರಿಯಾ. ಇಲ್ಲೊಂದು ACC factory ಇದೆ, ರೈಲ್ವೆ ಸ್ಟೇಷನ್ ಇದೆ ಪಕ್ಕದಲ್ಲೇ, ಹೋಬ್ಳಿ ಹೆಡ್ ಕ್ವಾರ್ಟರ್. ಇನ್ನು ಸುಮಾರು 10 ಕಿಲೋಮೀಟರ್ ರೇಡಿಯಸ್ ಅಲ್ಲಿ ಯಾವುದೇ ಎಟಿಎಂ ಇಲ್ಲ. ಏನಾದ್ರು ದುಡ್ಡು ತಗೋಬೇಕಾದ್ರೆ ಗೌರಿಬಿದನೂರಿಂದ 15 ಕಿಲೋಮೀಟರ್ ಗೌರಿಬಿದನೂರ್ಗೆ ಹೋಗ್ಬೇಕಾಗುತ್ತೆ. ಸೊ ಸಾರ್ವಜನಿಕರಿಗೆ ಎಷ್ಟು ತೊಂದರೆ ಆಗಿದೆ ಅಂತಂತಂದ್ರೆ ಹೇಳಕ್ಕೆ ಆಗೋದಿಲ್ಲ. ಸೊ ಈ ಬ್ಯಾಂಕ್ ಸುಮಾರು 30-40 ವರ್ಷಗಳಿಂದ ಉತ್ತಮ ಸೇವೆ ಕೊಟ್ಕೊಂಡೇ ಬಂದಿದೆ, ಇಲ್ಲ ಅಂತ ನಾವ್ ಹೇಳ್ತಾ ಇಲ್ಲ. ಆದ್ರೆ ಎಟಿಎಂ ವಿಚಾರದಲ್ಲಿ ಖಂಡಿತವಾಗ್ಲೂ ಕೂಡ ಮೇಲಿನ ಅಧಿಕಾರಿಗಳು ಯಾವುದೇ ಒಂದು ಕಠಿಣವಾದ ನಿರ್ಧಾರ ತಗೊಂಡು ಸಾರ್ವಜನಿಕ ತೊಂದರೆನ ಅವ್ರು ಆಲಿಸ್ತಾ ಇಲ್ಲ. ದಯವಿಟ್ಟು ಯಾರೇ ಅಧಿಕಾರಿಗಳಿರ್ಲಿ, ಇದಕ್ಕೆ ಸಂಬಂಧಪಟ್ಟಂತೆ ಈ ಕೂಡಲೇ ಬಂದು ಈ ಎಟಿಎಂ ಏನು ಸ್ಥಗಿತ ಆಗಿದೆ ಅದನ್ನ ಮತ್ತೆ ಹೊಸ ಮಿಷಿನ್ ಅಳವಡಿಸೋದಾಗ್ಲಿ, ಏನೇ ಕಾರ್ಯಕ್ರಮ ಆಗ್ಲಿ, ಒಂದು ವಾರದ ಒಳಗಡೆ ಅವರು ಆಕ್ಷನ್ ತಗೊಳ್ಳೇಬೇಕು. ಯಾಕಂದ್ರೆ ಇದಕ್ಕೆ ಮುಂಚೆಯಿಂದ ನಾವು ಬಹಳ ಸಲ ನಾವು ರಿಮೈಂಡ್ ಮಾಡಿದೀವಿ, ಇದಕ್ಕೆ ರಿಯಾಕ್ಷನ್ ಬಂದಿಲ್ಲ. ಖಂಡಿತ ಒಂದು ವಾರದ ಒಳಗಡೆ ಈ ಮೇಲ್ ಅಧಿಕಾರಿಗಳಿಗೆ, ಸಂಬಂಧಪಟ್ಟ ಅಧಿಕಾರಿಗಳು ಯಾರೇ ಆಗ್ಲಿ ಆಕ್ಷನ್ ತಗೊಂಡು ಎಟಿಎಂ ಅಳವಡಿಸದೆ ಹೋದ್ರೆ ಖಂಡಿತ ನಾವು ಉಗ್ರವಾದ ಹೋರಾಟವನ್ನ ಮಾಡ್ತೀವಿ. ಮತ್ತೆ ಎಟಿಎಂ ಅಳವಡಿಸುವವರೆಗೂ ನಾವು ಉಗ್ರ ಹೋರಾಟ ಮಾಡ್ತೀವಿ ಅಂತ ಹೇಳ್ತಾ, ಈ ಮೂಲಕ ನಾವು ಮಾಧ್ಯಮದ ಮೂಲಕ ಏನ್ ಈ ಬ್ಯಾಂಕ್ ಸಂಬಂಧಪಟ್ಟಂತ ಅಧಿಕಾರಿಗಳು ಯಾರ್ಯಾರಿದ್ದಾರೆ ಅವ್ರಿಗೆ ಖಂಡಿತವಾಗ್ಲೂ ಕೂಡ ನಾವು ಒಂದು ಎಚ್ಚರಿಕೆಯನ್ನ ಒಂದು ರವಾನಿಸ್ತಾ ಇದೀವಿ ಅಂತ ಹೇಳಿ ಈ ಮೂಲಕ ಮಾಧ್ಯಮದ ಮುಖಾಂತರ ವಿನಂತಿ ಮಾಡ್ಕೊಳ್ತಾ ಇದ್ದೀವಿ.
ಇನ್ನೋರ್ವ ಸ್ಥಳೀಯ ಮುರಳಿ ಕನ್ನಡಿಗ ಮಾತನಾಡಿ, ತೊಂಡೇಬಾವಿ ರೈಲ್ವೆ ನಿಲ್ದಾಣದಲ್ಲಿ ಅತಿ ಹೆಚ್ಚು ಜನ ಸ್ಟೇಟ್ ಬ್ಯಾಂಕ್ ಆಫ್ ಇಂಡಿಯಾ ಬ್ಯಾಂಕ್ನಲ್ಲಿ ಖಾತೆಗಳನ್ನು ಮಾಡಿಸಿದ್ದು, ಎಟಿಎಂ ಯಂತ್ರ ಕೆಟ್ಟು ನಿಂತ ಪರಿಣಾಮ ಸುಮಾರು 16 ಕಿಲೋಮೀಟರ್ ದೂರದಲ್ಲಿರುವ ಗೌರಿಬಿದನೂರು ತಾಲೂಕಿನ ಕಡೆ ಹೋಗಿ ಹಣ ಪಡೆಯಲು ಹೋಗಬೇಕಾದ ಪರಿಸ್ಥಿತಿ ಒದಗಿ ಬಂದಿದೆ. ಆದ್ದರಿಂದ ಕೂಡಲೇ ಎಟಿಎಂ ಯಂತ್ರ ಅಳವಡಿಸಿ ಗ್ರಾಹಕರಿಗೆ ಅನುಕೂಲ ಮಾಡಿಕೊಡಬೇಕು ಅಂತ ಹೇಳಿದರು.
ಸರ್, ನಮಸ್ಕಾರ. ನಾವು ತೊಂಡೆಬಾವಿ ಎಟಿಎಂ ಹಾಗೂ ಬ್ಯಾಂಕ್ ಶಾಖೆ ಎರಡೂ ಒಂದೇ ಕಡೆ ಇದೆ, ಅದ್ರ ಮುಂಭಾಗ ಇದ್ದೀವಿ. ಸಮಸ್ಯೆ ಏನಪ್ಪಾ ಅಂದ್ರೆ, ಎಟಿಎಂ ಹೋಗಿ ಹೆಚ್ಚು ಕಮ್ಮಿ 3 ತಿಂಗಳಿಂದ 4 ತಿಂಗಳಾಗಿದೆ. ಈಗ ಹೊಸ ಮಿಷಿನ್ ತಗೊಂಡ್ ಬರ್ತೀವಿ ಅಂತ ಹೇಳಿ ಹಳೆ ಮಿಷಿನ್ ತಗೊಂಡ್ ಹೋಗಿದ್ದಾರೆ. ಹಳೆ ಮಿಷಿನ್ ತಗೊಂಡ್ ಹೋಗ್ಬೇಕಾದ್ರೆ ಹೊಸ ಮಿಷಿನ್ ತಂದು ಹಾಕಿ ತಗೊಂಡ್ ಹೋಗಿದ್ರೆ ಗ್ರಾಹಕರಿಗೆ ಯಾವ್ದೇ ತೊಂದರೆ ಆಗ್ತಿರ್ಲಿಲ್ಲ. ಅವ್ರು ಯಾವ್ದು ಏನು ಇದೆ ಇಲ್ದಿದ್ದಾರೆ, ಏನೋ ಪ್ರಾಬ್ಲಮ್ ಇದೆ ಅಂತ ಹೇಳ್ಬಿಟ್ಟು ಒಂದೇ ಒಂದು ಕಾರಣಕ್ಕೋಸ್ಕರ ಮಿಷಿನ್ ಎರಡು, ಅದು ಒಂದಿಲ್ಲ, ಎರಡು ತಗೊಂಡ್ ಹೋಗ್ಬಿಟ್ಟಿದ್ದಾರೆ. ಒಂದನ ಇದ್ದಿದ್ರೆ ಏನೋ ಅನುಕೂಲ ಆಗೋದು. ಪಾಪ 1000 2000 ಅಕೌಂಟ್ ಬರ್ತವೆ. ಅವ್ರು ಅಲ್ಲಿಂದ 50 ರೂಪಾಯಿ 60 ರೂಪಾಯಿ ಚಾರ್ಜ್ ಇಟ್ಕೊಂಡ್ ಬಂದಿರ್ತಾರೆ. ಇಲ್ಲಿ ಯಾರ ಹತ್ರ ಹೋಗ್ಬೇಕು ಕಮಿಷನ್ ಅಂದ್ರೆ 50 60 ರೂಪಾಯಿ ಹೋಗುತ್ತೆ. ಇನ್ನು ಅವ್ರು ಬರೋದ್ ಬಡವರು ಎಲ್ಲ ಈ ಕಡೆ ನಮ್ ಬರಪೀಡಿತ ಪ್ರದೇಶ ಇಲ್ಲಿ ಇರೋದು. ಅಂತದ್ರಲ್ಲಿ ಎಟಿಎಂ ತೊಂದರೆ ಮಾಡ್ಬಿಟ್ಟು ತುಂಬಾ ಗ್ರಾಹಕ ತೊಂದರೆ ಆಗ್ತದೆ. ದಯವಿಟ್ಟು ನೋಡಿ, ಬ್ಯಾಂಕ್ ಅಲ್ಲಿ ಒಳ್ಳೆ ವ್ಯವಸ್ಥೆ ಇದೆ, ನಮ್ಗೆ ಅದ್ರಲ್ಲಿ ತೊಂದರೆ ಇಲ್ಲ. ಸ್ಟಾಫ್ ಅವರು ಪ್ರತಿಯೊಬ್ರು ಒಳ್ಳೆ ರೆಸ್ಪಾನ್ಸ್ ಕೊಡ್ತಾರೆ. ದಯವಿಟ್ಟು ನೀವು ಎಟಿಎಂ ಮಿಷಿನ್ ನ ಒಂದ್ ವಾರ 15 ದಿನ ಅಂತ ಹೇಳ್ತಾ ಇದ್ದೀರಾ, ಎರಡನೇ ಸಲ ಹೇಳಿದ್ರೆ ದಯವಿಟ್ಟು ಬೇಗ ಮುಗಿಸ್ಕೊಡಿ ಅಂತ ಹೇಳಿ ರಿಕ್ವೆಸ್ಟ್ ಮಾಡ್ಕೊಂತಾ ಇದ್ದೀವಿ. 4ನೇ ತಿಂಗಳಾಗಿದೆ ಈಗ. ದಯವಿಟ್ಟು ವಾರ 15 ದಿನದೊಳಗಡೆ ಹಾಕ್ಲಿಲ್ಲ ಅಂದ್ರೆ ಗ್ಯಾರಂಟಿ ಬಂದ್ ಮಾಡಿ ಉಗ್ರ ಹೋರಾಟ ಮಾಡ್ಬೇಕಾಗುತ್ತೆ.
ಮಿಷನ್ ಬಿಚ್ಚೋಗಿ ಇನ್ನೊಂದು ವಾರದಲ್ಲಿ ಬಿಚ್ಕೊಡ್ ತಗೊಬಂದ್ ಹಾಕ್ತೀರಾ ಅಂತ ಹೇಳಿದ್ರು. ಆದ್ರೂ 4 ತಿಂಗಳಾಯ್ತು.
ದಯವಿಟ್ಟು ಅದೊಂದು.
ಈ ಸಂದರ್ಭದಲ್ಲಿ ಸ್ಥಳೀಯರಾದ ಗೋಪಾಲರೆಡ್ಡಿ, ಶ್ರೀಧರ್ ರೆಡ್ಡಿ, ಪ್ರಸನ್ನ, ಪೆದ್ದಣ್ಣ, ಶಾಮಣ್ಣ, ರವಿಕುಮಾರ್, ಉಮೇಶ್ ಮತ್ತಿತರರು ಉಪಸ್ಥಿತರಿದ್ದರು.